Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಭಾನುವಾರ ತುಂಬ ಸರಳ ವಿಧಾನದಲ್ಲಿ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದಕ್ಕೆ ನಮಗೆ ಯಾವುದು ಖರ್ಚು ಆಗೋದಿಲ್ಲ, ಹಾಗೆ ಸಮಯ ಕೂಡ ಹಿಡಿಯೋದಿಲ್ಲ. ವಾರ ಪೂರ್ತಿ ನಾವು ದುಡಿದು ಆ ದಿನ ಮಾತ್ರ ನಮಗೆ ಫ್ರೀಯಾಗಿರುತ್ತೆ. ಅದಕ್ಕೆ ನಾವು ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ ಅಥವಾ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ನಮಗೆ ಒಂದು ಹೆಸರು ನಾವು ಗಳಿಸ್ಕೊಳ್ಬೇಕು, ಈ ಥರ ಸಾಕಷ್ಟು ಆಸೆಗಳನ್ನು ನಾವು ಇಟ್ಕೊಂಡಿರ್ತೀವಿ ಸ್ನೇಹಿತರೆ. ನೀವು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಕೂಡ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಪ್ರತಿಯೊಬ್ಬರಿಗೂ ಭಾನುವಾರ ಅನ್ನೋದು ತುಂಬ ಒಂದು ಫ್ರೀಯಾಗಿ ನಾವು ಯಾವಾಗಲೂ ಅಷ್ಟೇ ಆ ದಿನ ಮಾತ್ರ ತುಂಬ ಲೇಟಾಗಿ ಎದ್ದೇಳೋದು ಈ ಥರ ಎಲ್ಲ ಇರುವಂಥದ್ದು. ಆದರೆ ನೀವು ಎದ್ದಾಗ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಯಾರಿಗೆ ಮದುವೆ ವಿಳಂಬ ಆಗ್ತಾಯಿದೆ, ಮಕ್ಕಳಾಗ್ತಾಯಿಲ್ಲ, ನಮ್ಮದೇ ಆದಂಥ ಒಂದು ಹೆಸರು ಪ್ರತಿಷ್ಠೆ, ನಮಗೆ ಈ ಸೊಸೈಟಿಯಲ್ಲಿ ಒಂದು ಸ್ಥಾನ ಮಾನ ಗೌರವ ಎಲ್ಲವನ್ನು ನಾವು ಬೆಳೆಸ್ಕೊಳ್ಬೇಕು ಅಂತ ಆಸೆ ಪಡುವಂಥವರು, ಯಾವಾಗಲೂ ತೇಜಸ್ಸಿನಿಂದ ಇರೋದಕ್ಕೆ ಬಯಸುವಂಥವರು ಈ ಪರಿಹಾರಗಳನ್ನು ಮಾಡಿಕೊಳ್ಳಿ. ಪ್ರತಿನಿತ್ಯ ನಮಗೆ ಪ್ರತ್ಯಕ್ಷವಾಗಿ ಕಾಣುವಂಥ ದೇವರು ಅಂದರೆ ಸೂರ್ಯನಾರಾಯಣ. ಸೂರ್ಯ ಭಗವಾನನಿಗೆ ನೀವು ಈ ಪರಿಹಾರವನ್ನು ಅಂದರೆ ಆರ್ಘ್ಯ ಬಿಡೋದು ತುಂಬ ಒಳ್ಳೆಯದು ಆರೋಗ್ಯ ದೃಷ್ಟಿಯಿಂದ ಕೂಡ. ಹಾಗೂ ನಿಮಗೆ ಏನು ಕೋರಿಕೆಗಳಿರುತ್ತೆ ನೋಡಿ, ಅದನ್ನು ಒಂದೊಂದು ರೀತಿಯಲ್ಲಿ ಕೂಡ ಪರಿಹಾರಗಳನ್ನು ಮಾಡಿಕೊಳ್ಬಹುದು. ಮಕ್ಕಳ ಕೈಯಲ್ಲಿ ಮಾಡೋದ್ರಿಂದ ಕೂಡ ಅವರು ಯಾವಾಗಲೂ ಲವಲವಿಕೆಯಿಂದ ಇರ್ತಾರೆ, ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದನ್ನು ನೀವು ಕೂಡ ಮಾಡಿ, ಮಕ್ಕಳ ಕೈಯಲ್ಲೂ ಕೂಡ ಮಾಡಿ. ಒಂದು ತಾಮ್ರದ ಚೊಂಬನ್ನು ತಗೊಳ್ಳಿ, ಒಂದು ಶುದ್ಧವಾದ ನೀರನ್ನು ತಗೊಂಡು ನಾವು ಕೆಂಪು ಹೂಗಳನ್ನು ಹಾಕಿ ಮಾಡೋದು ಕೂಡ ನಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ. ಹಾಗೂ ನೀವೇನು ಮಾಡಬೇಕು ಅಂದರೆ ನೋಡಿ, ಅಥವಾ ಅರಿಶಿಣ ಒಂದು ಚಿಟಿಕೆ ಹಾಕಿಬಿಟ್ಟಾದ್ರೂ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗಬೇಕು, ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಶುಭ ಕಾರ್ಯಗಳು ನಡಿಬೇಕು ಅಂತ ಇಚ್ಛೆ ಪಡುವಂಥವರು, ಮನಸ್ಸಿನಲ್ಲಿ ಹೇಳ್ಕೊಳ್ಳೋಕ್ಕಾಗದೇ ಇರುವಂಥ ಕೋರಿಕೆಗಳು ಅಥವಾ ಸಮಸ್ಯೆಗಳು ಅನ್ನೋದಿರುತ್ತೆ ನೋಡಿ, ಅವರು ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತಾಮ್ರದ ಚೊಂಬು ತುಂಬ ನೀರನ್ನು ತುಂಬಿಸ್ಕೊಂಡು ನೀವು ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿಬಿಟ್ಟು ಆಮೇಲೆ ನೀವು ಸೂರ್ಯ ಭಗವಾನನ ಮುಂದೆ ನಿಂತ್ಕೊಂಡು ಈ ರೀತಿ ಆರ್ಗೆ ಬಿಡೋದು ತುಂಬ ಒಳ್ಳೆಯದು. ಹಾಗೆ ಸೂರ್ಯನಾರಾಯಣನ ಹೆಸರಲ್ಲಿ ಆ ದಿನ ನೀವು ಗೋಧಿಯಿಂದ ಏನಾದರೂ ಒಂದು ಪ್ರಸಾದ ಮಾಡಿಬಿಟ್ಟಾದರೂ ಆಮೇಲೆ ಮಕ್ಕಳಿಗೆ ಅದನ್ನು ಹಂಚೋದು ಕೂಡ ನಿಮ್ಮ ಬಹಳ ದಿನಗಳ ಕೋರಿಕೆಗಳನ್ನು ನೆರವೇರಿಸುವಂಥದ್ದಾಗುತ್ತೆ. ಪಂಚಮಿ ತಿಥಿ ಕೂಡಿ ಬಂದಿರೋದ್ರಿಂದ ನೀವು ತಪ್ಪದೆ ಯಾವುದೇ ಒಂದು ನಿಯಮ ಇಲ್ಲದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ವಸ್ತುಗಳು ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿರುತ್ತೆ. ಆ ವಸ್ತುಗಳನ್ನು ನಾವು ಬಳಸುವ ವಿಧಾನ ಗೊತ್ತಿರಬೇಕು ಅಷ್ಟೇ. ಆ ರೀತಿ ಮಾಡಿಕೊಂಡ್ರೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ದುಡ್ಡಿಗೆ ಕೊರತೆ ಅನ್ನೋದು ಇರೋದಿಲ್ಲ. ಯಾವಾಗಲೂ ಸಂಪಾದನೆ ಮಾಡ್ತೀವಿ, ಆ ಸ್ಯಾಲ್ರಿ ಅನ್ನೋದು ಬರೋದು, ಅಥವಾ ನೀವು ಏನೇ ಒಂದು ಇಟ್ಕೊಂಡ್ರೂ ಕೂಡ ಬ್ಯಾಂಕಲ್ಲೇ ಇಟ್ಕೊಳ್ಳುವಂಥ ವ್ಯವಸ್ಥೆ ಇಟ್ಕೊಂಡಿರ್ತೀರ ಸ್ನೇಹಿತರೆ. ಅದು ಒಂದು ಒಳ್ಳೆಯ ರೀತಿ ಕೂಡ. ಯಾಕಂದರೆ ಮನೆಯಲ್ಲಿ ತಂದಿಟ್ಟರೆ ನಾವು ಖಾಲಿ ಮಾಡೋದು, ಈ ಥರ ಎಲ್ಲ ಒಬ್ಬೊಬ್ಬರ ಲೆಕ್ಕಾಚಾರ ಒಂದೊಂದು ರೀತಿಯಲ್ಲಿರುತ್ತೆ. ಆದರೆ ನೀವು ತಪ್ಪದೆ ನೀವು ಸ್ಯಾಲ್ರಿ ಬಂದಿರುವಂಥ ದಿನಗಳಲ್ಲಿ ಏನು ಮಾಡಬೇಕು, ಸ್ವಲ್ಪನಾದರೂ ನಿಮ್ಮ ಮನೆಯಲ್ಲಿ ದುಡ್ಡನ್ನು ಇಟ್ಕೊಳ್ಳಿ. ಸಮಯ ಸಿಕ್ಕಾಗೆಲ್ಲ ಆ ದುಡ್ಡನ್ನು ನೀವು ಎಣಿಸೋದು ಅಥವಾ ಒಂದು ಸ್ಥಳದಲ್ಲಿ ನೀವು ಇಟ್ಟಿದ್ದರೆ ಆ ಜಾಗದಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಜಾಸ್ತಿ ಆದಾಗ ನಮ್ಮ ಮನೆಯಲ್ಲೂ ಕೂಡ ನಮಗೆ ಹಣಕಾಸು ಅನ್ನೋದು ಜಾಸ್ತಿ ಅಭಿವೃದ್ಧಿ ಅನ್ನೋದು ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಭಾನುವಾರ ನೀವು ಬೆಳಗ್ಗೆ ಎದ್ದು ಬ್ರಷ್ ಮಾಡಿ ಕೈ ಕಾಲು ಮುಖ ತೊಳ್ಕೊಂಡು ಅಥವಾ ಸ್ನಾನ ಬೆಳಗ್ಗೆನೇ ಮಾಡುವ ಅಭ್ಯಾಸ ಇದ್ದರೆ ಆರಾಮಾಗಿ ಮಾಡಿಕೊಂಡು ನೀವು ಸೂರ್ಯ ಭಗವಾನನಿಗೆ ಬಿಡಿ. ಅಥವಾ ತುಂಬ ಕೋರಿಕೆಗಳು ಅದು ಕಠಿಣ ಸಮಸ್ಯೆಗಳಿಂದ ಕೂಡಿದೆ ಅಕ್ಕ, ಬೇಗ ಪರಿಹಾರ ಆದರೆ ಸಾಕು ಅಂತ ಹೇಳುವಂಥವರಾದರೆ ಈ ಒಣಮೆಣಸಿನಕಾಯಿ ಇರುತ್ತಲ್ವ, ಅದರಲ್ಲಿ ಸೀಡ್ಸ್ ಇರುತ್ತೆ ನೋಡಿ. ಆ ಸೀಡ್ಸನ್ನು ನೀವು ತಗೊಂಡಿದ್ದೆ ನೀರಲ್ಲಿ, ಅಂದರೆ ತಾಮ್ರದ ಚೊಂಬಲ್ಲಿ ನೀರು ತುಂಬಿಸ್ಕೊಂಡಿರ್ತೀರ, ಸ್ವಲ್ಪ ಅರಿಶಿಣ ಹಾಕಿಬಿಟ್ಟು ಆಮೇಲೆ ನೀವು ಇದನ್ನು ಹಾಕಬೇಕು. ಅಂದರೆ ಆ ಸೀಡ್ಸನ್ನು, ಬೀಜಗಳನ್ನು ಎಷ್ಟಾದರೂ ಕೌಂಟ್ ಮಾಡಿಕೊಂಡಾದರೂ ಹಾಕ್ಕೊಳ್ಳಿ, ಅಥವಾ ಎಷ್ಟು ಸಿಗುತ್ತೋ ಅಷ್ಟನ್ನು ಅದರಲ್ಲೇ ಹಾಕ್ಬಿಟ್ಟಿದ್ದೆ ನೀವು ಸೂರ್ಯ ಭಗವಾನನ ಮುಂದೆ ನಿಂತ್ಕೊಂಡು ಆರ್ಘ್ಯ ಬಿಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಬಹಳ ಬೇಗ ನಿಮ್ಮ ಕೋರಿಕೆಗಳು ನೆರವೇರುವಂಥ ಎಲ್ಲ ಸಾಧ್ಯತೆಗಳು ಕೂಡ ಆ ತಂದೆ ತೋರಿಸುವಂಥದ್ದಾಗುತ್ತೆ. ನಮ್ಮ ಸಮಸ್ಯೆಗಳಿಗೆ ಒಂದು ಪರಿಹಾರ ಅನ್ನೋದು, ಮಾರ್ಗಗಳು ಅನ್ನೋದು ನಮಗೆ ಕಾಣಿಸ್ತಾ ಬರುತ್ತೆ. ನಮ್ಮ ಕಷ್ಟಗಳನ್ನು ನಾವೇ ನಿವಾರಣೆ ಮಾಡಿಕೊಳ್ಳೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಆ ತಂದೆಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಹಾಗೆ ಮತ್ತೊಂದು ಪರಿಹಾರ, ನೀವು ಇದನ್ನು ಸಂಜೆ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ನಿಮ್ಮ ಮನೆಯಲ್ಲಿ ಹಣಕಾಸಿಗೆ ತುಂಬ ತೊಂದರೆ ಆಗ್ತಾಯಿದೆ, ಪ್ರತಿ ಸಾರಿನೂ ಒಂದು ರೂಪಾಯಿನೂ ಕೂಡ ನಮ್ಮ ಮನೆಯಲ್ಲಿ ಉಳಿಯೋದಿಲ್ಲ, ಸುಮ್ಮನೆ ದುಡಿತಾ ಇರ್ತೀವಿ ನಾವು, ನೋಡೋಣ ಕಣ್ಣು ತುಂಬಿಸ್ಕೊಳ್ಳೋಣ ಅಂದರೂ ಕೂಡ ನಮ್ಮ ಹತ್ರ ದುಡ್ಡು ನಿಲ್ಲೋದಿಲ್ಲ ಅಂತ ತುಂಬ ಕಷ್ಟಪಡ್ತೀರಲ್ವ, ಅಂಥವರೆಲ್ಲ ಕೂಡ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಪಂಚಮಿ ಕೂಡಿ ಬಂದಿದೆ ನಮಗೆ, ಇವತ್ತೇ ಪ್ರಾರಂಭ ಆಗಿದೆ. ಅಂದರೆ ಶನಿವಾರ ಹಾಗೂ ಭಾನುವಾರ ಬೆಳಗ್ಗೆ ಕೂಡ ಇರೋದ್ರಿಂದ ನಮಗೆ ಸೂರ್ಯೋದಯ ಆದ ಮೇಲೆ ಕೂಡ ಆ ಒಂದು ಪಂಚಮಿ ತಿಥಿ ಇದ್ದರೆ ಆ ದಿನ ಪೂರ್ತಿ ಇರುತ್ತೆ ಅಂತ ಕನ್ಸಿಡರ್ ಮಾಡ್ಕೊಳ್ಬಹುದು. ಅದಕ್ಕೆ ಈ ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ಇರುವ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗುವ ಎಲ್ಲ ಸಾಧ್ಯತೆಗಳು ಕೂಡ ನಿಮಗೆ ಕಾಣಿಸುತ್ತೆ.
ಈ ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳ್ತೀವಲ್ವ, ಅದು ಹಾಗೆ ಪಚ್ಚ ಕರ್ಪೂರ ಇರಲೇಬೇಕು. ನೀವು ಒಂದು ಡಬ್ಬಿಯನ್ನು ತೆಗೆದಿಟ್ಕೊಳ್ಳಿ. ಒಂದು ಐವತ್ತು ರೂಪಾಯಿಗೆಲ್ಲ ನಮಗೆ ಪಚ್ಚ ಕರ್ಪೂರ ಅನ್ನೋದು ಸಿಗುತ್ತೆ. ತುಂಬ ಶಕ್ತಿದಾಯಕವಾದ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ನಾವು ಮಾಡ್ಕೊಳ್ಳೋದಕ್ಕೆ ಪಚ್ಚ ಕರ್ಪೂರವನ್ನು ತುಂಬ ಬಳಸ್ತೀವಿ. ಅದಕ್ಕೋಸ್ಕರ ನೀವು ಪಚ್ಚ ಕರ್ಪೂರ ತಂದಿಟ್ಕೊಂಡ್ರೆ ಪೂಜಾ ವಿಧಾನಗಳಲ್ಲಿ ಹಾಗೂ ಈ ಥರ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ, ಜಾಸ್ತಿ ತಗೊಳ್ಬೇಕು ಅಂತ ಏನೂ ಇಲ್ಲ. ನೀವು ಒಂದು ಐದು ಕಾಳು ಮೆಣಸನ್ನು ತಗೊಳ್ಬೇಕು, ಯಾಕಂದರೆ ಪಂಚಮಿ ಕೂಡಿ ಬಂದಿರೋದ್ರಿಂದ. ಹಾಗೆ ನೀವು ಸ್ವಲ್ಪ ಪಚ್ಚ ಕರ್ಪೂರವನ್ನು ತಗೊಳ್ಳಿ. ಹಾಗೆ ಒಂದು ಐದು ರೂಪಾಯಿ ಕಾಯಿನ್ ಬರುತ್ತಲ್ವ, ಅದನ್ನು ನೀವು ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ಅದನ್ನು ಈ ಮೂರೂ ನೀವು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಮಗೆ ಹಣಕಾಸಿನ ಸಮಸ್ಯೆ ಇದೆ, ಪ್ರತಿಯೊಂದಕ್ಕೂ ನಮಗೆ ಹಣಕಾಸು ಅನ್ನೋದು ಬಹಳ ಮುಖ್ಯ. ಅದಕ್ಕೋಸ್ಕರ ಈ ದುಡ್ಡಿನ ಸಮಸ್ಯೆಯನ್ನು ತೀರಿ ತೀರಿಸಿ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ದುಡ್ಡು ಬರಬೇಕು. ಹಾಗೆ ಆ ದುಡ್ಡನ್ನು ನಾವು ಕೂಡ ಇನ್ನೊಬ್ಬರಿಗೆ ಸಹಾಯ ಮಾಡುವ ಮಟ್ಟಕ್ಕೆ ನಾವು ಬೆಳಿಬೇಕು ಅಂತಂದ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಒಳ್ಳೆ ರೀತಿಯಲ್ಲಿ ನಾವು ಸಂಕಲ್ಪ ಮಾಡಿಕೊಂಡಾಗ ದೇವರ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಇದನ್ನು ನೀವು ಕೈಯಲ್ಲಿ ಇಟ್ಕೊಂಡಿದ್ದೆ. ಸುಮಾರು ಜನ ಅಕ್ಕ ನಾವು ಮತ್ತು ನಾನ್ ವೆಜ್ ಏನಾದರೂ ತಿಂದರೆ ಮಾಡ್ಕೊಳ್ಬಹುದಾ ಅಂತ ಕೇಳ್ತೀರಾ. ತಿನ್ನೋದಕ್ಕೂ ಮುಂಚೆ ಮಾಡ್ಕೊಂಡ್ಬಿಡಿ, ತುಂಬ ಒಳ್ಳೆಯದು. ಅದಾದಮೇಲೆ ನೀವು ತಿನ್ಕೊಳ್ಬಹುದು, ಪ್ರಾಬ್ಲಮ್ ಅಂತೂ ಇರೋದಿಲ್ಲ. ಇದನ್ನು ಮಾಡ್ಕೊಂಡ್ಬಿಟ್ಟಿದೆ ನೀವು ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿಬಿಟ್ಟು ಇದನ್ನು ಇಡಿ. ಇಟ್ಬಿಟ್ಟು ಪಚ್ಚ ಕರ್ಪೂರ ಅಂತೂ ನಮಗೆ ಸ್ವಲ್ಪ ದಿನಕ್ಕೆ ಅದು ಕರ್ಗೋಗ್ಬಿಡುತ್ತೆ ಸ್ನೇಹಿತರೆ. ಆ ಪ್ಯೂರ್ ಕರ್ಪೂರ ಆದರೆ ಸ್ವಲ್ಪ ದಿನಕ್ಕೆ ಅದು ಇರೋದಿಲ್ಲ, ಎಲ್ಲ ಘಮ ಮಾತ್ರ ಇರುತ್ತೆ. ಅದಾದಮೇಲೆ ನೀವು ಆ ಕಾಳು ಮೆಣಸನ್ನು ಒಂದಷ್ಟು ದಿನ ಆದಮೇಲೆ, ಒಂದು ಐದಾರು ದಿನ ಆದಮೇಲೆ ತೆಗೆದುಬಿಟ್ಟಿದ್ದೆ ಆ ಐದು ರೂಪಾಯಿ ಕಾಯಿನನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಂಡು ಈ ಕಾಳು ಮೆಣಸನ್ನು ಮಾತ್ರ ಗಿಡಗಳ ಕೆಳಗೆ ಹಾಕಿ ಅಷ್ಟೇ, ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ.